ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಗೋವನಕೊಪ್ಪ ಶಾಲೆಯ ಎರಡನೇ ತರಗತಿಯ ವಿದ್ಯಾರ್ಥಿ ಪ್ರೀತಂ ದೇವಪ್ಪ ಕಬ್ಬೇರಳ್ಳಿ ಈತನು ಜೀ ಕನ್ನಡ ವಾಹಿನಿ ನಡೆಸುವಂತಹ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಆಯ್ಕೆಯಾಗಿದ್ದಾನೆ. ಇವರ ಕುಟುಂಬದಲ್ಲಿ 32 ಜನ ಸದಸ್ಯರಿದ್ದು ಇವರದು ದೊಡ್ಡ ಕುಟುಂಬ. ಇದರ ಮಧ್ಯೆ ಇವನ ಪ್ರತಿಭೆಯಿಂದ ಗದಗ ಜಿಲ್ಲೆಯ ಗೌರವ ಬಂದಿದೆ. ಚಿಕ್ಕಂದಿನಿಂದಲೇ ಬಹಳಷ್ಟು ಚುರುಕಾಗಿದ್ದು ಈತನ ಪ್ರತಿಭೆಯನ್ನು ಕಂಡು ತಂದೆ ತಾಯಿ ಹಾಗೂ ಅವರ ಕುಟುಂಬದಲ್ಲಿ ಕನ್ನಡ ವಾಹಿನಿಯಲ್ಲಿ ಭಾಗವಹಿಸುವಂತೆ ಮಾಡಬೇಕೆಂಬ ಹಂಬಲ ಹೆಚ್ಚಾಯಿತು. ಇವನ ಕಲೆಯನ್ನು ಕರ್ನಾಟಕದ ಜನ ನೋಡಬೇಕು, ಅವರ ಆಶೀರ್ವಾದ ನಮ್ಮ ಮಗನ ಮೇಲೆ ಇರಬೇಕು ಎಂಬ ಆಸೆಯಿಂದ ಒಳ್ಳೆಯ ಸಂಸ್ಕಾರ ನೀಡಿದರು. ಹಾಡುಗಳಿಗೆ ಡ್ಯಾನ್ಸ್ ಮಾಡುವ ಕಲೆ ಇವನಲ್ಲಿ ಇತ್ತು. ಆದುದರಿಂದ ಇವನನ್ನು DKD Tandava style academy choreographer Kumar master ಹಾಗೂ ನಟರಂಗ ಸಂಸ್ಥೆ ಹರಿಪ್ರಸಾದ್ ಜಾಕ್ ಮಾಸ್ಟರ್ ಇವರ ಬಳಿ ಡ್ಯಾನ್ಸ್ ಕ್ಲಾಸ್ಗೆ ಕಳುಹಿಸಿ ಡ್ಯಾನ್ಸ್ ಕಲಿಸಲಾಯಿತು. ಕೊನೆಗೂ ಅಜ್ಜ, ಅಮ್ಮ, ತಂದೆ ತಾಯಿಗಳ ಹಾಗೂ ಕುಟುಂಬಸ್ಥರ ಆಸೆ ನೆರವೇರಿತು. ಈ ವಾಹಿನಿ ಸೆಪ್ಟೆಂಬರ್ 16, 2025ರಂದು ನಡೆಸಿದಂತಹ ಆಡಿಷನ್ನಲ್ಲಿ ಈತನು ಆಯ್ಕೆಯಾಗಿದ್ದು, ತದನಂತರ ಜೀ ಕನ್ನಡ ವಾಹಿನಿಯಲ್ಲಿ 22 ನವೆಂಬರ್ 2025ರಂದು ಪ್ರಸಾರವಾಯಿತು. ಈ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿ ಕನ್ನಡಿಗರ ಮನ ಗೆದ್ದನು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಗ್ರಾಮಕ್ಕೆ ಆಗಮಿಸಿದಾಗ ಚಿಕ್ಕ ಬಾಲಕನ ಪ್ರತಿಭೆಯನ್ನು ಮನಗಂಡು ಗ್ರಾಮದಿಂದ ಡೊಳ್ಳು, ಭಜನೆ, ನಗಾರಿ ಮೂಲಕ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಈ ಸ್ವಾಗತ ಕಾರ್ಯಕ್ರಮದಲ್ಲಿ ಶಿರಹಟ್ಟಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ HN Nanaki Nayak Koganur, CRP Satish Pashupati Hala Hebbal, CRP Tirukappa Pujar, ಶಾಲೆಯ SDMC ಅಧ್ಯಕ್ಷರಾದ ಸುರೇಶ್ ತಳ್ಳಳ್ಳಿ, ಪ್ರಧಾನ ಗುರುಗಳಾದ CT Hurkannanavar, RM Kammar ಹಾಜರಿದ್ದರು. ಅಲ್ಲದೆ ಅಲಗಿಲವಾಡ ಶಾಲೆಯ ಪ್ರಧಾನ ಗುರುಗಳಾದ ಹಾಲೇಶ್ ಇಜ್ಜಕ್ಲಿ, ಗ್ರಾಮದ ಪೊಲೀಸ್ ಸಿಬ್ಬಂದಿಗಳಾದ HS Dasar, SDMC ಸದಸ್ಯರಾದ ಹನುಮಂತ ಚಿಕ್ಕಪ್ಪ, ಕಬ್ಬೇರಹಳ್ಳಿ ಕಂದಾಯ ಇಲಾಖೆಯ ಸಿಬ್ಬಂದಿಗಳಾದ ಲಕ್ಷ್ಮಣ್ ಗುಡಿಸಲಮನಿ, ಪ್ರವೀಣ್ ಬರ್ಡಿ ಒಳಗೊಂಡಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗ, SDMC ಸರ್ವ ಸದಸ್ಯರು, KEB ಸಿಬ್ಬಂದಿಗಳು, ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಎಲ್ಲ ಯುವಕ ಮಿತ್ರರು, ಶಾಲೆಯ ಗುರು ಬಳಗ, ಗ್ರಾಮದ ಗುರು ಹಿರಿಯರು, ಶಾಲೆಯ ಹಳೆ ವಿದ್ಯಾರ್ಥಿಗಳು, ಎಲ್ಲ ಅಭಿಮಾನಿ ಬಳಗ ಸನ್ಮಾನಿಸಿ ಗೌರವಿಸಿ ಅಭಿನಂದನೆ ಸಲ್ಲಿಸಿದ್ದಾರೆ ಹಾಗೂ ಜೀ ಕನ್ನಡ ವಾಹಿನಿಗೆ ಗ್ರಾಮದ ವತಿಯಿಂದ ಧನ್ಯವಾದವನ್ನು ಸಲ್ಲಿಸಿದ್ದಾರೆ.